ಚಿತ್ರದುರ್ಗ ಜಿಲ್ಲೆಯಲ್ಲಿ 2026 ಪ್ರಾಥಮಿಕ ಶಾಲೆ ಹಾಗೂ 493 ಪ್ರೌಢ ಪ್ರಾಥಮಿಕ ಶಾಲೆ ಸೇರಿ ಒಟ್ಟು 2519 ಶಾಲೆಗಳಿದ್ದು, ಸುಮಾರು 1,61,668 ಮಕ್ಕಳ ಸ್ವಾಗತಕ್ಕೆ ಅಗತ್ಯ ತಯಾರಿ ನಡೆದಿದೆ. ಶಾಲಾ ಆರಂಭ ದಿನದಿಂದಲೇ ಬಿಸಿಯೂಟ, ಕ್ಷೀರಭಾಗ್ಯ ಯೋಜನೆಗಳು ಪುನರಾರಂಭಗೊಳ್ಳಲಿದ್ದು, ಶಾಲಾ ಆವರಣ, ಕೊಠಡಿಗಳ ಸ್ವಚ್ಛತೆ ನಡೆಸಲಾಗುತ್ತಿದೆ.
ಎರಡು ಸೆಟ್ ಬಂದಿದೆ. ಕನ್ನಡ ಮೀಡಿಯಂ ಫಸ್ಟ್ ಲ್ಯಾಂಗ್ವೇಜ್ ಗ್ರೇಸ್ನಲ್ಲಿ ಅಂದ್ರೆ 77%. ಪ್ರತಿ ಸಾರಿಯೂ ಕೂಡ 400 425ರವರೆಗೆ ಮಕ್ಕಳು ಆಗಿರ್ತಾರೆ.
ದೂರದರ್ಶನದೊಂದಿಗೆ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಪ್ರಾಂಶುಪಾಲ ಕರಿಯಪ್ಪ, ಮೇ 31ರಿಂದ ಶಾಲೆಗಳು ಅಧಿಕೃತವಾಗಿ ಆರಂಭವಾಗಲಿದ್ದು, ಶೈಕ್ಷಣಿಕ ವರ್ಷದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಈ ವರ್ಷದ ಶೈಕ್ಷಣಿಕ ಪ್ರಾರಂಭದಲ್ಲಿ ನಾವು ಸ್ವಚ್ಛತೆಯಿಂದ ಹಿಡಿದು ಬೇರೆ ರೀತಿಯ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡ್ಕೊಳ್ತಿದ್ದೇವೆ. ಮತ್ತೆ ಇಲಾಖೆಯಿಂದ ಪಠ್ಯಪುಸ್ತಕ ಮತ್ತು ಏನು ಸಮವಸ್ತ್ರಗಳ ವಿತರಣೆ ಆಗಿದ್ದು, ಅವುಗಳನ್ನ ನಾವು ನಾಳೆಯಿಂದ ಅವುಗಳನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದು. ಒಟ್ಟಾರೆಯಾಗಿ ಈ ವರ್ಷದ ಒಂದು ಕಾರ್ಯಕ್ರಮ ಮತ್ತು ಶಾಲೆಯ ಶೈಕ್ಷಣಿಕ ಪ್ರಗತಿ ತುಂಬಾ ಚೆನ್ನಾಗಿ ಮೂಡಿ ಬರುವಂತೆ ನಮ್ಮ ಎಲ್ಲಾ ಸಹೋದ್ಯೋಗಿಗಳೊಂದಿಗೆ ಒಂದು ಸಭೆಯನ್ನ ಮಾಡಿ ಉತ್ತಮವಾಗಿ ಈ ವರ್ಷ ಕಾರ್ಯಕ್ರಮದ ಮೂಲಕ ನಾವು ಪ್ರಾರಂಭ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ಮಾಡಿದ್ದೇವೆ.
ನಮ್ಮ ಜಿಲ್ಲೆಯಲ್ಲಿ 2000
ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಂ. ನಾಸೀರುದ್ದೀನ್, ಶಾಲೆಗಳನ್ನು ಆರಂಭಿಸಲು ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದ್ದು, ಈಗಾಗಲೇ ಆಯಾ ಶಾಲಾ ಹಂತದಲ್ಲಿ ಪದಾಧಿಕಾರಿಗಳ ಜೊತೆ ಸಭೆ ನಡೆಸಿ ಶಾಲೆಗಳಲ್ಲಿ ಬಿಸಿಯೂಟ ಸೇರಿದಂತೆ ಮತ್ತಿತರ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ತಯಾರಿ ನಡೆದಿದೆ ಎಂದು ಹೇಳಿದರು.
29 ಮತ್ತು 30ನೇ ತಾರೀಕಿನಿಂದ ಶಾಲೆಯಲ್ಲಿ ಸುವ್ಯವಸ್ಥೆಯನ್ನು ಕಾಪಾಡಿಕೊಳ್ಳಲಿಕ್ಕೆ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. 30ನೇ ತಾರೀಕು ಮಕ್ಕಳಿಗೆ ಸಿಹಿ ಊಟವನ್ನ ನೀಡುವುದರ ಮೂಲಕ ಮಕ್ಕಳಿಗೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೀವಿ. ಅವತ್ತಿನಿಂದ ಎಲ್ಲ ಶಾಲೆಗಳು ಕರೆಕ್ಟಾಗಿ 31 ತಾರೀಕು ಮಕ್ಕಳು ಶಾಲೆಗೆ ಬರ್ತಾರೆ.